ಮೊನ್ನೆ 18ನೇ ತಾರೀಕು ರಾಜ್ಯ ಸರ್ಕಾರ RSSನ ಹೆಸರನ್ನ ಬಳಸದೆ RSSನ ಕಾರ್ಯಚಟುವಟಿಕೆಗಳಿಗೆ ನಿರ್ಬಂಧ ವಿಧಿಸುವಂತ ಆದೇಶವೊಂದನ್ನ ಮಾಡಿತು ಕ್ಯಾಬಿನೆಟ್ ಸಭೆಯ ಬಳಿಕ. ಆ ಆದೇಶದ ಬಗ್ಗೆ ಪರ ವಿರುದ್ಧದ ಚರ್ಚೆಗಳಿತ್ತು, ಅದು ಕೋರ್ಟ್ ಅಂಗಳವನ್ನು ಪ್ರವೇಶಿಸಿತು. ನಿನ್ನೆ ಕೋರ್ಟ್ ಇದಕ್ಕೆ ಸಂಬಂಧಿಸಿದಂತ ಆದೇಶವನ್ನು ಪ್ರಕಟಿಸಿದೆ. ಧಾರವಾಡದ ಹೈಕೋರ್ಟ್ ಪೀಠ ಆದೇಶವನ್ನು ಪ್ರಕಟಿಸಿದೆ. RSS ಅನ್ನ ನಿರ್ಬಂಧಿಸೋದಕ್ಕೆ ಮುಂದಾಗಿದ್ದಂಥ ಸರ್ಕಾರಕ್ಕೆ ಮುಖಭಂಗ ಆಗಿದೆ ಹೈಕೋರ್ಟ್ನಲ್ಲಿ. ರಾಜ್ಯ ಸರ್ಕಾರ 18ನೇ ತಾರೀಕು ಮಾಡಿದಂಥ ಆದೇಶಕ್ಕೆ ಕೋರ್ಟು ಮಧ್ಯಂತರ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಇಂಟ್ರೀಮ್ ತಡೆ, ಇಂಟ್ರೀಮ್ ಸ್ಟೇ ಕೊಟ್ಟಿದೆ. ಹೈಕೋರ್ಟ್ ಪ್ರಸ್ತಾಪಿಸಿರುವಂತಹ ವಿಚಾರಗಳು ತುಂಬಾ ಸೀರಿಯಸ್ ಇದೆ. ಮೂಲಭೂತ ಹಕ್ಕುಗಳನ್ನ ಪ್ರಸ್ತಾಪಿಸಿ ಆದೇಶಕ್ಕೆ ಮಧ್ಯಂತರ ತಡೆಯೊಡ್ಡಲಾಗಿದೆ. ನಾನಾಗ್ಲೇ ಇಂಟ್ರೊಡಕ್ಷನ್ ಅಲ್ಲೇ ಹೇಳಿದೆ, ಸಂವಿಧಾನದ ಪುಸ್ತಕ ಹಿಡಿದು ಅಭಿಯಾನ ಮಾಡಿದ್ದಂಥ ಕಾಂಗ್ರೆಸ್ಗೆ ಹೈಕೋರ್ಟ್ ಬಿಸಿ ಮುಟ್ಟಿಸಿದೆ. ಈ ಆದೇಶ ಸಂವಿಧಾನದ ಮೂಲ ಆಶಯಕ್ಕೆ ಧಕ್ಕೆ ತರುತ್ತೆ ಅನ್ನುವಂಥ ಕಳವಳ ಹೈಕೋರ್ಟ್ ಆದೇಶದಲ್ಲಿದೆ. ಇಲ್ಲಿ ಪ್ರಶ್ನೆ ಬರ್ತಾ ಇದೆ, ಅವಸರದಲ್ಲಿ ಆದೇಶ ಮಾಡಿ ಎಡವಟ್ಟು ಮಾಡಿಕೊಳ್ತಾ ಕಾಂಗ್ರೆಸ್ ಸರ್ಕಾರ ಅಂತ. ಇದರ ಬೆನ್ನಿಗೆ ಕಲಬುರಗಿಯಲ್ಲಿ ಪಥಸಂಚಲನದ ವಿಚಾರದಲ್ಲೂ ಕೂಡ ಸರ್ಕಾರಕ್ಕೆ ಹಿನ್ನಡೆಯಾಗತ್ತಾ? ಪ್ರಿಯಾಂಕ್ ಖರ್ಗೆ ಅವರ ಒತ್ತಾಸೆಗೆ ಮಣಿದು ಈ ಆದೇಶವನ್ನು ಮಾಡಲಾಯಿತು. ಬಟ್ ಪ್ರಿಯಾಂಕ್ ಖರ್ಗೆ ಅವರ ಒತ್ತಡಕ್ಕೆ ಮಣಿದು ಇಕ್ಕಟ್ಟಿಗೆ ಸಿಲುಕಿದೆಯಾ ರಾಜ್ಯ ಸರ್ಕಾರ ಅನ್ನೋ ಪ್ರಶ್ನೆ ಆದೇಶದ ಬೆನ್ನಿಗೆ ರೈಸ್ ಆಗ್ತಾ ಇದೆ. ಆದೇಶ ನಾನಾಗ್ಲೇ ಹೇಳಿದೆ, ತುಂಬಾ ಸೀರಿಯಸ್ ಕನ್ಸರ್ನ್ ಅಡ್ರೆಸ್ ಮಾಡಿದೆ ಹೈಕೋರ್ಟ್ನ ಏಕಸದಸ್ಯ ಪೀಠ. ನಾವು ಚರ್ಚೆ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ಹೈಕೋರ್ಟ್ನ ಆದೇಶದಲ್ಲಿ ಏನಿದೆ ಅನ್ನೋದನ್ನು ವಿವರವಾಗಿ ನೋಡೋಣ. ಆಗ ಚರ್ಚೆ ಹೆಚ್ಚು ಪ್ರಸ್ತುತತೆಯನ್ನು ಪಡ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಿ, ಸರ್ಕಾರ ಮಾಡಿದಂತ ಈ ಆದೇಶ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದೆ. ಸಂವಿಧಾನದ ಚಾಪ್ಟರ್ 3 ಬರುವಂತ ಫಂಡಮೆಂಟಲ್ ರೈಟ್ಸ್ ಇದರ ಸ್ಪಷ್ಟ ಉಲ್ಲಂಘನೆ ಅನ್ನೋದು ಹೈಕೋರ್ಟ್ ಕೊಟ್ಟಿರುವಂತ ಸ್ಪಷ್ಟವಾದಂತ ಅಭಿಪ್ರಾಯ. ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಮೂಲಭೂತ ಹಕ್ಕನ್ನ ದೇಶದ ಸಂವಿಧಾನದ ಚಾಪ್ಟರ್ 3 ಕೊಡುತ್ತೆ. ಅಲ್ಲಿ ಕೋರ್ಟ್ ಹೇಳಿರೋದು ಸಂವಿಧಾನದ ಆರ್ಟಿಕಲ್ 19(1) ಎ ಮತ್ತು ಬಿ ಯ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಸಂವಿಧಾನದ ಆರ್ಟಿಕಲ್ 19(1) ಎ ಮತ್ತು ಬಿ ಏನ್ ಹೇಳುತ್ತೆ ಹಂಗಿದ್ರೆ? ಆರ್ಟಿಕಲ್ 19(1) ಎ ಹೇಳುತ್ತೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮಾತನಾಡುವ ಹಕ್ಕು, ಭಾಷಣ ಮಾಡುವ ಹಕ್ಕು, ನನ್ನ ಅಭಿಪ್ರಾಯವನ್ನು ಮಂಡಿಸುವಂತ ಹಕ್ಕು. 19(1) ಬಿ ಏನ್ ಹೇಳುತ್ತೆ? ಪೀಸ್ಫುಲ್ ಅಸೆಂಬಲ್, ನನಗೆ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ, ರ್ಯಾಲಿಗಳನ್ನು ಮಾಡೋದಕ್ಕೆ ಕಾನೂನುಬದ್ಧವಾಗಿ ಈ ದೇಶ ಮೂಲಭೂತ ಹಕ್ಕನ್ನು ಕೊಟ್ಟಿದೆ, ಇದರ ಉಲ್ಲಂಘನೆಯಾಗಿದೆ ಅಂತ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಮೂಲಭೂತ ಹಕ್ಕುಗಳು ಅಂತ ಬಂದಾಗ ಚಾಪ್ಟರ್ 3 ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇದು ಅಂತ ಬಂದಾಗ ಸರ್ಕಾರದ GO, government order, ಇದರಿಂದ ಮೂಲಭೂತ ಹಕ್ಕನ್ನ ತೆಗೆದು ಹಾಕೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂತಂದ್ರೆ ಸರ್ಕಾರ ಒಂದು ಆದೇಶವನ್ನ ಹೊರಡಿಸಿ, ಯಾವ ಸರ್ಕಾರ ಆದರೂ ಅಷ್ಟೇ, ಒಂದು ಆದೇಶವನ್ನ ಹೊರಡಿಸಿ ಸಂವಿಧಾನಬದ್ಧವಾಗಿ ನಾಗರಿಕರಿಗೆ ಸಿಕ್ಕಿರುವಂತ ಮೂಲಭೂತ ಹಕ್ಕನ್ನ ತೆಗೆದು ಹಾಕೋದಕ್ಕೆ ಬರಲ್ಲ. ತೆಗೆದು ಹಾಕಬೇಕು ಅಂತಾದ್ರೆ ಅಥವಾ ಮೂಲಭೂತ ಹಕ್ಕಿನಲ್ಲಿ ಬದಲಾವಣೆ ಮಾಡಬೇಕು ಅಂತಾದ್ರೆ ಗವರ್ಮೆಂಟ್ ಆರ್ಡರ್ಗೆ ಸಾಧ್ಯ ಇಲ್ಲ, ಸರ್ಕಾರದ ಆದೇಶಕ್ಕೆ ಸಾಧ್ಯ ಇಲ್ಲ, ಬದಲಾಗಿ ಕಾನೂನಿಗೆ ಸಾಧ್ಯ ಇದೆ. ಅದಕ್ಕೆ ಬೇರೆಯದ್ದೇ ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಕೋರ್ಟ್ ಮುಂದುವರೆದು ಹೇಳುತ್ತೆ, ಸರ್ಕಾರದ ಆದೇಶ, ಈ ಆದೇಶ ಸಂವಿಧಾನದ ಆರ್ಟಿಕಲ್ 13(2) ಇದಕ್ಕೆ ಧಕ್ಕೆ ತಂದಿದೆ. ಸಂವಿಧಾನದ ಆರ್ಟಿಕಲ್ 13(2) ಏನ್ ಹೇಳುತ್ತೆ? ಸಂವಿಧಾನದ ಆರ್ಟಿಕಲ್ 13(2) ಹೇಳೋದು, ಯಾವುದೇ ಸರ್ಕಾರ ಆದರೂ ಮೂಲಭೂತ ಹಕ್ಕಿಗೆ ವಿರುದ್ಧವಾಗಿ ಯಾವುದೇ ಕಾನೂನನ್ನ, ನಿಯಮವನ್ನ ತಂದರೆ ಅದು ಇನ್ವ್ಯಾಲಿಡ್ ಆಗತ್ತೆ ಅನ್ನೋದನ್ನ ಆರ್ಟಿಕಲ್ 13(2) ಸ್ಪಷ್ಟವಾಗಿ ಹೇಳುತ್ತೆ. ಈ ಕಾರಣಕ್ಕಾಗಿ ಸರ್ಕಾರದ ಈ ಆದೇಶ ಜಾರಿಯಲ್ಲಿರಲು ಯೋಗ್ಯವಲ್ಲ ಅಂತ ಹೈಕೋರ್ಟ್ ಹೇಳಿರೋದು. ತಕ್ಷಣ ಈ ಆದೇಶ ಅಂದ್ರೆ 18ನೇ ತಾರೀಕಿನ ಆದೇಶ ಮತ್ತು ಅದಕ್ಕೆ ಸಂಬಂಧಿಸಿ ಏನಾದರೂ ಆದೇಶ ಮಾಡಿದ್ದರೆ ಎಲ್ಲ ಆದೇಶಕ್ಕೂ ಕೂಡ ತಡೆಯೊಡ್ತೀವಿ ಅಂತ ಹೈಕೋರ್ಟ್ ಸ್ಪಷ್ಟ ಮಾತುಗಳಲ್ಲಿ ಹೇಳಿದೆ. ಮೂಲಭೂತ ಹಕ್ಕು ಅಂತ ಬಂದಾಗ ಅದರಲ್ಲಿ ಬದಲಾವಣೆಯನ್ನ ಮಾಡಬೇಕು ಅಂತಾದ್ರೆ ಆರ್ಟಿಕಲ್ 368 ಅಂದ್ರೆ ಸಂವಿಧಾನ ತಿದ್ದುಪಡಿ ಮುಖಾಂತರ ಆಗಬೇಕು, ಸಂಸತ್ತಲ್ಲಾಗಬೇಕದು. ರಾಜ್ಯ ಸರ್ಕಾರ ಜಿಒ ಪಾಸ್ ಮಾಡಿಕೊಂಡು, ಅಂದ್ರೆ ಗವರ್ಮೆಂಟ್ ಆರ್ಡರ್ ಪಾಸ್ ಮಾಡಿಕೊಂಡು ಮೂಲಭೂತ ಹಕ್ಕಿಗೆ ಬದಲಾವಣೆ ತರುವಂತಿಲ್ಲ. ಇನ್ನೂ ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂತಾದ್ರೆ ಸಾಂವಿಧಾನಿಕ ತಿದ್ದುಪಡಿ ಮಾಡಿದ್ರೂ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ಗೆ ಸಮಸ್ಯೆಯಾಗಬಾರದು ಅಂತ ಕೇಶವಾನಂದ ಭಾರತಿ ಕೇಸು ಹೇಳುತ್ತೆ. ಸೊ ಅಲ್ಲಿಗೆ ಬಹಳ ಲಾರ್ಜರ್ ಆಗಿ ಈ ಆದೇಶವನ್ನ ಹೈಕೋರ್ಟ್ ರಿವ್ಯೂ ಮಾಡಿದೆ. ರಿವ್ಯೂ ಮಾಡಿ ಸರ್ಕಾರದ ಆದೇಶಕ್ಕೆ ತಡೆಯೊಡ್ಡಿದೆ. ಇದು ಸ್ಪಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕಾಗಿರುವಂತ ಮುಖಭಂಗ. ಇದರ ಬೆನ್ನಿಗೆ ರಾಜ್ಯ ಸರ್ಕಾರದ ಪ್ರಮುಖರು ಇದರ ಬಗ್ಗೆ ಮಾತನಾಡಿದ್ದಾರೆ. ನಾವು ಮೇಲ್ಮನವಿ ಹೋಗ್ತೀವಿ ಅಂತ ಹೇಳಿದ್ದಾರೆ. ಯಾರ್ಯಾರು ಏನೇನು ಮಾತನಾಡಿದ್ರು ನೋಡೋಣ.
ಧಾರವಾಡದಲ್ಲಿ ಸ್ಟೇ ಕೊಟ್ಟಿದ್ದಾರೆ,
ಅದಕ್ಕೆ ಅಪೀಲ್ ಆಗ್ತಾ ಇದೆ.
ಅದು ಅದ್ರ ಮೇಲೆ ಅಪೀಲ್ ಆಗ್ತೇವೆ. ಅದಕ್ಕೆ ಅದರ ವಿರುದ್ಧ ಜಡ್ಜ್ಮೆಂಟ್ ವಿರುದ್ಧ, ಆರ್ಡರ್ಸ್ ವಿರುದ್ಧ ಅಪೀಲ್ ಆಗ್ತೇವೆ. ಸ್ಟೇ ಆರ್ಡರ್ಸ್ ಕೊಟ್ಟಿದ್ದಾರಲ್ಲ, ಅದ್ರ ವಿರುದ್ಧ ಅಪೀಲ್ ಆಗ್ತೀವಿ.
ಇಷ್ಟೇ ಆಗಿದೆ. ಕೋರ್ಟ್ ಹೇಳಿದ್ದನ್ನು ನಾವು ಕೇಳಲೇಬೇಕು, ಕಾನೂನನ್ನು ಪಾಲನೆ ಮಾಡಲೇಬೇಕು, ಅದನ್ನ ಮಾಡ್ತೀವಿ. ಆದ್ರೆ ನಾವು RSSನೇ ಬ್ಯಾನ್ ಮಾಡಬೇಕು ಅಂತ ನಾವು ಎದ್ರಾಗೂ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಿಲ್ಲ. ನಾವು RSS ban ಮಾಡಬೇಕು, ಮತ್ತೊಂದು ಸಂಸ್ಥೆಯನ್ನು ಬ್ಯಾನ್ ಮಾಡ್ಬೇಕಂತ ಅಂದ್ರೆ ಯಾವುದೇ ಕಾರ್ಯಕ್ರಮ ಆಗ್ಬೇಕಂತಂದ್ರೆ ಸರ್ಕಾರದ ಸಂಬಂಧಪಟ್ಟಂತ ಸರ್ಕಾರದ ಪರ್ಮಿಷನ್ ಅನ್ನು ತೆಗೆದುಕೊಂಡು ಅದನ್ನ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಮಾಡಿದ್ದೀವಿ ವಿನ.
ಜಸ್ಟಿಸ್ ನಾಗಪ್ರಸನ್ನ ಅವರ ಬೆಂಚ್ ಮುಂದೆ ಹೋಗಿದ್ದು ತಡೆಯಾಜ್ಞೆ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಡಬಲ್ ಬೆಂಚಿಗೆ ಅಪೀಲ್ ಹೋಗ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಅಪೀಲ್ಗೆ ಹೋಗಬೇಕು ಅಂತೇಳಿ, ಅಪೀಲಿಗೆ ಹೋಗ್ತೀವಿ. ಇಲ್ಲ, ಹಿನ್ನಡೆ ಅಂತಲ್ಲ, ಅದು ಜಡ್ಜ್ಮೆಂಟ್ ಆಗಿದೆ, ನಾವು ಅದಕ್ಕೆ ಅಪೀಲ್ ಹೋಗ್ತೀವಲ್ಲ ಈಗ.
ಈ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ. ಮೇಲ್ಮನವಿ ಸಲ್ಲಿಸ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಬಿಜೆಪಿಯ ಕಡೆಯಿಂದ MG Mahesh ಜೊತೆಗಿದ್ದಾರೆ. ಮಹೇಶ್ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ನಂದನ್ ಕಶ್ಯಪ್ ಕಾಂಗ್ರೆಸ್ನ ಕಡೆಯಿಂದ. ಕಶ್ಯಪ್ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಹರಿರಾಮ್ ಅವರು ಕೂಡ ನಮ್ಮನ್ನು ಸೇರ್ಕೊಂಡಿದ್ದಾರೆ. ಹರಿರಾಮ್ ಅವರೇ ನಮಸ್ಕಾರ.
ಇದು Asianet news network ಪ್ರಸ್ತುತಿ.